ನಮಸ್ಕಾರ. ಮಾರುಕಟ್ಟೆಯಲ್ಲಿ ನೂರಾರು ಮ್ಯೂಚುವಲ್ ಫಂಡ್ಗಳು ಇವೆ, ಆದರೆ ಯಾವ ಫಂಡ್ ಆಯ್ಕೆ ಮಾಡಬೇಕು ಅನ್ನೋದು ಹಲವರಿಗೆ ದೊಡ್ಡ ಪ್ರಶ್ನೆ. ಈ ವಿಡಿಯೋದಲ್ಲಿ ನಾವು ನೋಡೋಣ ಮ್ಯೂಚುವಲ್ ಫಂಡ್ ಆಯ್ಕೆ ಮಾಡುವ ಐದು ಮುಖ್ಯ ಸಲಹೆಗಳು. ಮೊದಲ ಸಲಹೆ, ನಿಮ್ಮ ಹೂಡಿಕೆ ಗುರಿ ಸ್ಪಷ್ಟವಾಗಿರಬೇಕು. ನೀವು ಯಾವ ಕಾರಣಕ್ಕಾಗಿ ಹೂಡಿಕೆ ಮಾಡುತ್ತಿದ್ದೀರಿ ಎಂಬುದು ಬಹಳ ಮುಖ್ಯ. ಉದಾಹರಣೆಗಳಿಗೆ ಮಕ್ಕಳ ಶಿಕ್ಷಣ, ನಿವೃತ್ತಿ ಯೋಜನೆ, ಮನೆ ಖರೀದಿ ಅಥವಾ ಸಂಪತ್ತು ನಿರ್ಮಾಣ. ಗುರಿ ಕಡಿಮೆ ಅವಧಿಯದ್ದಾದರೆ ಡೆಬ್ಟ್ ಫಂಡ್ ಸೂಕ್ತ, ದೀರ್ಘಾವಧಿಯದ್ದಾದರೆ ಈಕ್ವಿಟಿ ಫಂಡ್ ಉತ್ತಮ. ಗುರಿ ಸ್ಪಷ್ಟವಾದರೆ ಫಂಡ್ ಆಯ್ಕೆ ಸುಲಭವಾಗುತ್ತದೆ. ಎರಡನೇ ಸಲಹೆ, ನಿಮ್ಮ ರಿಸ್ಕ್ ಪ್ರೊಫೈಲ್ ತಿಳಿದುಕೊಳ್ಳಿ. ಎಲ್ಲ ಮ್ಯೂಚುವಲ್ ಫಂಡ್ಗಳಲ್ಲಿಯೂ ಕೆಲವು ಮಟ್ಟದ ರಿಸ್ಕ್ ಇರುತ್ತದೆ. ನೀವು ರಿಸ್ಕ್ ತೆಗೆದುಕೊಳ್ಳಲು ಹೆದರುತ್ತೀರಾ? ಡೆಟ್ ಫಂಡ್ ಆಯ್ಕೆ ಮಾಡಿ. ಮಧ್ಯಮ ರಿಸ್ಕ್ ಬಯಸುತ್ತೀರಾ? ಬ್ಯಾಲೆನ್ಸ್ಡ್ ಅಥವಾ ಹೈಬ್ರಿಡ್ ಫಂಡ್, ಹೆಚ್ಚು ರಿಸ್ಕ್ ತೆಗೆದುಕೊಳ್ಳಬಲ್ಲವರು. ಇಕ್ವಿಟಿ ಫಂಡ್ ಸೂಕ್ತ. ನಿಮ್ಮ ಮನಸ್ಸಿನ ಶಾಂತಿ ಮತ್ತು ಹೂಡಿಕೆಯ ಅವಧಿ ಎರಡೂ ನಿಮ್ಮ ಫಂಡ್ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಮೂರನೇ ಸಲಹೆ, ಫಂಡ್ನ ಹಿಂದಿನ ಪ್ರದರ್ಶನ ನೋಡಿ. ಹಿಂದಿನ ಮೂರು, ಐದು ಅಥವಾ ಹತ್ತು ವರ್ಷಗಳಲ್ಲಿ ಆ ಫಂಡ್ ಹೇಗೆ ಕಾರ್ಯನಿರ್ವಹಿಸಿದೆ ಎಂಬುದನ್ನು ಗಮನಿಸಿ. ಆದರೆ ಗಮನಿಸಿ, ಹಿಂದಿನ ಪ್ರದರ್ಶನದಿಂದ ಭವಿಷ್ಯ ಖಚಿತವಾಗುವುದಿಲ್ಲ, ಆದರೆ ಕನ್ಸಿಸ್ಟೆನ್ಸಿ ಅಂದಾಜಿಸಲು ಸಹಾಯ ಮಾಡುತ್ತದೆ. ಉದಾಹರಣೆ, ಒಂದು ಫಂಡ್ನ ರಿಟರ್ನ್ ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಸುತ್ತಮುತ್ತ ನಿರಂತರವಾಗಿ ಬಂದಿದೆಯೇ ಎಂಬುದು ನೋಡಬೇಕು. ಹೆಚ್ಚು ಏರಿಳಿತ ಇರುವ ಫಂಡ್ಗಿಂತ ಸ್ಥಿರವಾದ ರಿಟರ್ನ್ಸ್ ನೀಡುವ ಫಂಡ್ ಆಯ್ಕೆ ಉತ್ತಮ. ನಾಲ್ಕನೇ ಸಲಹೆ, ತಾಂತ್ರಿಕ ಅಂಶಗಳನ್ನು ಗಮನಿಸಿ. Expense Ratio, ಇದು ಫಂಡ್ ನಿರ್ವಹಣೆಗೆ ನೀವು ನೀಡುವ ವಾರ್ಷಿಕ ವೆಚ್ಚ. ಕಡಿಮೆ Expense Ratio ಅಂದರೆ ನಿಮ್ಮ ಲಾಭ ಹೆಚ್ಚಾಗುತ್ತದೆ. Fund Manager, ಅವರ ಅನುಭವ ಮತ್ತು ಪ್ರದರ್ಶನದ ಇತಿಹಾಸ ನೋಡಿ. ಒಳ್ಳೆಯ Fund Manager ನಿಮ್ಮ ಹೂಡಿಕೆ ಯಶಸ್ಸಿಗೆ ಕೀ. ಆಮ್ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್. ಅತಿಯಾಗಿ ಚಿಕ್ಕ ಫಂಡ್ ಅಥವಾ ತುಂಬಾ ದೊಡ್ಡ ಫಂಡ್ ಎರಡೂ ತಪ್ಪು ಆಯ್ಕೆಯಾಗಬಹುದು. ಮಧ್ಯಮ ಗಾತ್ರದ ಸ್ಥಿರವಾದ ಫಂಡ್ ಆಯ್ಕೆ ಮಾಡಿ. ಐದನೇ ಸಲಹೆ, ಮ್ಯೂಚುವಲ್ ಫಂಡ್ ಹೂಡಿಕೆ ದೀರ್ಘಾವಧಿಯ ಶಿಸ್ತುಬದ್ಧ ಪ್ರಯಾಣ. ಇದು ಓವರ್ನೈಟ್ ಸಕ್ಸೆಸ್ ಅಲ್ಲ. ಹೂಡಿಕೆ ಮಾಡಿದ ನಂತರ ಮಾರುಕಟ್ಟೆ ಇಳಿದರೂ ಆತಂಕಪಡುವ ಅಗತ್ಯವಿಲ್ಲ. ನೀವು ಸಿಪ್ ಮೂಲಕ ನಿಯಮಿತವಾಗಿ ಹೂಡಿಕೆ ಮಾಡಿದರೆ ಮಾರುಕಟ್ಟೆ ಏರಿಳಿತಗಳಲ್ಲಿ ಸರಾಸರಿ ಬೆಲೆ, ಎವರೇಜ್ ಕಾಸ್ಟ್ ಸಮವಾಗುತ್ತದೆ. ರಿಮೆಂಬರ್, ಮಾರ್ಕೆಟ್ ಟೈಮಿಂಗ್ ಅಂದ್ರೆ ಲಕ್, ಆದರೆ ಟೈಮ್ ಇನ್ the market ಅಂದ್ರೆ ಸಕ್ಸೆಸ್. ಹೀಗಾಗಿ ಮ್ಯೂಚುವಲ್ ಫಂಡ್ ಆಯ್ಕೆ ಮಾಡುವಾಗ ಈ ಐದು ಅಂಶಗಳನ್ನು ಮರೆಯಬೇಡಿ. ಒಂದು, ನಿಮ್ಮ ಹೂಡಿಕೆ ಗುರಿ ಸ್ಪಷ್ಟವಾಗಿರಲಿ. ಎರಡು, ರಿಸ್ಕ್ ಪ್ರೊಫೈಲ್ ಅಂದಾಜಿಸಿ. ಮೂರು, ಫಂಡ್ನ ಹಿಂದಿನ ಪ್ರದರ್ಶನ ಪರಿಶೀಲಿಸಿ. ನಾಲ್ಕು, Expense Ratio ಮತ್ತು Fund Manager ನೋಡಿ. ಐದು, ದೀರ್ಘಾವಧಿಯ ಶಿಸ್ತು ಇಟ್ಟುಕೊಳ್ಳಿ. ಯೋಜಿತ ಹೂಡಿಕೆ, ಯಶಸ್ವಿ ಭವಿಷ್ಯ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ Best Mutual Funds for Beginners in ಎರಡು ಸಾವಿರ ಇಪ್ಪತ್ತೈದು ನೋಡೋಣ.